Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ P D F notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. I N S ವಿಕ್ರಾಂತನ್ನು ಯಾವ ಕಂಪನಿ ನಿರ್ಮಾಣ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು Cochin Shipyard Limited, Goa Shipyard Limited, Hooghly Shipyard Limited, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. Cochin Shipyard Limited company I N S ವಿಕ್ರಾಂತನ್ನ ನಿರ್ಮಾಣ ಮಾಡಿರುತ್ತೆ. ಏನು I N S Vikrant? ಇದು ಯುದ್ಧ ನೌಕೆ ಆಗತ್ತೆ. ಒಂದು ಯುದ್ಧ ನೌಕೆ ಅಥವಾ ವಿಮಾನವಾಹಕ ನೌಕೆ ಅಂತ ಕೂಡ ಕರಿತೀವಿ. I N S Vikrant ಯಾಕೆ ಸುದ್ದಿಯಲ್ಲಿ ಇದೆ? ಇತ್ತೀಚೆಗೆ ನರೇಂದ್ರ ಮೋದಿಯವರು ನೌಕಾಪಡೆಯ ಅಧಿಕಾರಿಗಳ ಜೊತೆಗೆ ದೀಪಾವಳಿಯನ್ನ I N S ವಿಕ್ರಾಂತ್ನಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ I N S Vikrant ಸುದ್ದಿಯಲ್ಲಿ ಇದೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ I N S Vikrant ಬಗ್ಗೆ ತಮಗೆ ಗೊತ್ತಿರಬೇಕು. I N S Vikrant ಇದು ಮೊದಲ ಸ್ವದೇಶಿ ನಿರ್ಮಿತ ಯುದ್ಧ ನೌಕೆ ಆಗತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಮೊದಲ ಸ್ವದೇಶಿ ನಿರ್ಮಿತ ಯುದ್ಧ ನೌಕೆ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ನೌಕಾಪಡೆಗೆ ಸೇರ್ಪಡೆ ಮಾಡ್ತಾರೆ. I N S Vikrant ಎರಡ್ನೂರ ಅರವತ್ತೆರಡು ಮೀಟರ್ ಉದ್ದ ಮತ್ತು ಅರವತ್ತೆರಡು ಮೀಟರ್ ಅಗಲ ಇದೆ. ರಷ್ಯಾ ನಿರ್ಮಿತ I N S ವಿಕ್ರಮಾದಿತ್ಯದ ನಂತರ ಎರಡನೇ ಅತಿದೊಡ್ಡ ಯುದ್ಧ ನೌಕೆ ಆಗತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನೌಕಾಪಡೆಯಲ್ಲಿ ಮೊದಲ ಯುದ್ಧ ನೌಕೆ ಯಾವುದು ಅಂದ್ರೆ I N S Vikramaditya. ಇದನ್ನ ಯಾವ ದೇಶ ನಿರ್ಮಾಣ ಮಾಡಿದೆ? ರಷ್ಯಾದ ಒಂದು ಯುದ್ಧ ನೌಕೆ ಆಗುತ್ತೆ. ಇದನ್ನ ಭಾರತದ ನೌಕಾಪಡೆಯಲ್ಲಿ ಬಳಸ್ತಾ ಇದ್ದೀವಿ. ಇದರ ನಂತರ I N S Vikrant ಏನಿದೆ ಎರಡನೇ ಒಂದು ವಿಮಾನವಾಹಕ ನೌಕೆ ಆಗುತ್ತೆ. ಈ I N S ವಿಕ್ರಾಂತ್ನ ಒಂದು ವಿಸ್ತಾರ ಎಷ್ಟಿದೆ ಅಂತಂದ್ರೆ ಎರಡು ಫುಟ್ಬಾಲ್ ಕ್ರೀಡಾಂಗಣಗಳ ಒಂದು ಸಾಮರ್ಥ್ಯ ಈ I N S Vikrant ವಿಸ್ತಾರ ಆಗಿರುತ್ತೆ. ಈ ಯುದ್ಧ ನೌಕೆಯಲ್ಲಿ ಇಪ್ಪತ್ತೊಂಬತ್ತು ಫೈಟರ್ ಜೆಟ್ ಮತ್ತು ಹೆಲಿಕಾಪ್ಟರ್ಗಳನ್ನು ನಿಲ್ಲಿಸುವಂತಹ ಸಾಮರ್ಥ್ಯ ಇದರಲ್ಲಿ ಇರುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಕಂಪನಿ ಇದನ್ನ ನಿರ್ಮಾಣ ಮಾಡಿದೆ, ಮುಖ್ಯವಾಗಿ ಅದು ತಮಗೆ ಗೊತ್ತಿರಬೇಕು ಮತ್ತು ಇದರ ಉದ್ದ ಅಗಲ ಕೂಡ ಗೊತ್ತಿರಬೇಕು. ಈ ನೌಕೆಯ ವಿನ್ಯಾಸವನ್ನ ಭಾರತೀಯ ನೌಕಾಪಡೆಯ ಡೈರೆಕ್ಟೋರೇಟ್ ಆಫ್ ನೇವಲ್ ಡಿಸೈನ್ ಅಭಿವೃದ್ಧಿಪಡಿಸಿರುತ್ತೆ.
I N S Vikrant ಮೂಲಕ ವಿಮಾನವಾಹಕ ನೌಕೆಗಳನ್ನು ಸ್ವತಃ ನಿರ್ಮಿಸುವ ರಾಷ್ಟ್ರಗಳ ಅಗ್ರಪಟ್ಟಿಗೆ ಭಾರತ ಕೂಡ ಸೇರ್ಪಡೆ ಆಗಿರುತ್ತೆ. ಈಗ ಆಲ್ರೆಡಿ ವಿಮಾನವಾಹಕ ನೌಕೆಗಳನ್ನು ಸ್ವತಃ ಅಭಿವೃದ್ಧಿಪಡಿಸುವಂತಹ ದೇಶಗಳ ಲಿಸ್ಟ್ ಯಾವುದು ಅಂದರೆ ಅಮೆರಿಕ, ಎರಡನೇದಾಗಿ ಬ್ರಿಟನ್, ಮೂರನೇದಾಗಿ ರಷ್ಯಾ, ನಾಲ್ಕನೇದಾಗಿ ಫ್ರಾನ್ಸ್, ಐದನೇದಾಗಿ ಚೀನಾ ಮತ್ತು ಆರನೇದಾಗಿ ಭಾರತ. ಸೊ ಇಷ್ಟು ದೇಶಗಳೇನಿದೆ ಸ್ವತಃ ಸ್ವದೇಶಿ ಒಂದು ವಿಮಾನವಾಹಕ ನೌಕೆಗಳನ್ನು ಡೆವಲಪ್ಮೆಂಟ್ ಮಾಡುವಂತಹ ಸಾಮರ್ಥ್ಯ ಇದಕ್ಕೆ ಇರುತ್ತೆ. ಇನ್ನು ನಮ್ಮ ನೌಕಾಪಡೆ ನೌಕಾಪಡೆ ಸ್ಥಾಪನೆಯಾಗಿದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆ ಆಗಿದೆ. ಇನ್ನು ನೌಕಾಪಡೆಯ ಸೇನಾಧಿಪತಿ ಯಾರಾಗಿರ್ತಾರೆ? ರಾಷ್ಟ್ರಪತಿಯವರು ಸೇನಾಧಿಪತಿ ಆಗ್ತಾರೆ, ಕಮಾಂಡರ್ ಇನ್ ಚೀಫ್ ಆಗ್ತಾರೆ. ಮತ್ತು ನೌಕಾಪಡೆಯ ಮುಖ್ಯಸ್ಥರು ಯಾರಿದ್ದಾರೆ ಪ್ರಸ್ತುತ ಅಂದರೆ ದಿನೇಶ್ ಕುಮಾರ್ ತ್ರಿಪಾಠಿ ನೌಕಾಪಡೆಯ ಮುಖ್ಯಸ್ಥರು ಇದ್ದಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಯ ಪ್ರಕಾರ ಈ ಕೆಳಗಿನ ಯಾವ ನದಿಯ ನೀರನ್ನು ನೇರವಾಗಿ ಕುಡಿಯಲು ಯೋಗ್ಯವಾಗಿದೆ? ಆಯ್ಕೆಗಳು ನೇತ್ರಾವತಿ, ಭೀಮಾ, ಕಾವೇರಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಮೇಲಿನ ಯಾವುದೂ ಅಲ್ಲ ಸರಿಯಾದಂತಹ ಉತ್ತರ ಆಗತ್ತೆ. ನೇತ್ರಾವತಿ ನದಿ ಇರ್ಬೋದು, ಭೀಮಾ ನದಿ, ಕಾವೇರಿ, ಯಾವುದೇ ನದಿಯ ನೀರನ್ನು ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಹೇಳಿ ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ವರದಿ ಹೇಳುತ್ತೆ. ಈ ವರದಿಯ ಪ್ರಕಾರ ಪ್ರಮುಖವಾಗಿ ಹನ್ನೆರಡು ನದಿಗಳನ್ನು ಪರೀಕ್ಷೆ ಮಾಡ್ತಾರೆ. ಇದರಲ್ಲಿ ಎ, ಬಿ, ಸಿ, ಡಿ ಅಂತ ಹೇಳಿ ನಾಲ್ಕು ದರ್ಜೆಯಲ್ಲಿ ಆ ಒಂದು ನದಿಗಳನ್ನು ಅಲ್ಲಿ ಲಿಸ್ಟ್ಗೆ ಸೇರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಎ ದರ್ಜೆಯಲ್ಲಿ ಕುಡಿಯಲು ಅಂದರೆ ನೇರವಾಗಿ ಕುಡಿಯಲು ಯೋಗ್ಯ ಇರುವಂತಹ ನದಿಯನ್ನು ಸೇರ್ಪಡೆ ಮಾಡ್ತಾರೆ. ಬಟ್ ಎ ಪಟ್ಟಿಯಲ್ಲಿ ಯಾವುದೇ ನದಿ ಸೇರ್ಪಡೆ ಆಗೋದಿಲ್ಲ, ಅಂದರೆ ಯಾವುದೇ ನದಿಯ ನೀರು ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ. ಇನ್ನು ಬಿ ದರ್ಜೆಯಲ್ಲಿ ನೇತ್ರಾವತಿ ನದಿ ಇದೆ. ಸೊ ನೇತ್ರಾವತಿ ನದಿಯ ನೀರನ್ನು ಗೃಹ ಬಳಕೆಗೆ ಬಳಸೋಕೆ ಯೋಗ್ಯ ಇದೆ ಅಂತ ಹೇಳಿ ವರದಿ ಹೇಳುತ್ತೆ. ಇನ್ನು ಸಿ ದರ್ಜೆಯಲ್ಲಿ ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಾವೇರಿ, ಕಬಿನಿ, ಕೃಷ್ಣ, ಶಿಂಷಾ ನದಿಗಳು ಸಿ ದರ್ಜೆಯಲ್ಲಿ ಬರುತ್ತೆ. ಡಿ ದರ್ಜೆಯಲ್ಲಿ ಭೀಮಾ, ಕಾಗಿಣ ಮತ್ತು ಅರ್ಕಾವತಿ ನದಿಗಳು ಬರುತ್ತೆ. ಅಂದರೆ ಈ ನದಿಗಳ ನೀರಿನಲ್ಲಿ ಆಮ್ಲಜನಕದ ಕೊರತೆ ಕಂಡು ಬರ್ತಾ ಇದೆ. ಹಾಗೆ ಬಯೋಕೆಮಿಕಲ್ ಆಕ್ಸಿಜನ್ ಇದರಲ್ಲಿ ಇದೆ. ಹಾಗೆ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಮತ್ತು ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳ ಪ್ರಮಾಣ ಇದರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಈ ನದಿಗಳ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ. ಈ ಒಂದು ಲಿಸ್ಟ್ ತಮಗೆ ಗೊತ್ತಿರಬೇಕು. ಬಿ ದರ್ಜೆಯಲ್ಲಿ ಯಾವ ನದಿ ಬರುತ್ತೆ? ನೇತ್ರಾವತಿ ನದಿ ಬಿ ದರ್ಜೆಯಲ್ಲಿ ಬರುತ್ತೆ. ಇದು ಗೃಹ ಬಳಕೆಗೆ ಯೋಗ್ಯ ಇದೆ, ಬಟ್ ಕುಡಿಯೋಕೆ ಯೋಗ್ಯ ಇಲ್ಲ. ಸಿ ದರ್ಜೆಯಲ್ಲಿ ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕೆಬ ಕಬಿನಿ, ಕೃಷ್ಣ, ಶಿಂಷಾ ಬರುತ್ತೆ. ಡಿ ದರ್ಜೆಯಲ್ಲಿ ಭೀಮಾ, ಕಾಗಿಣ, ಅರ್ಕಾವತಿ ಇದರಲ್ಲಿ ಬರುತ್ತೆ. ಇನ್ನು ನೇತ್ರಾವತಿ ನದಿ ಇದು ಎಲ್ಲಿ ಹುಟ್ಟುತ್ತೆ ಅನ್ನೋದು ಗೊತ್ತಿರಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಬಲ್ಲಾಳರಾಯನ ದುರ್ಗ ಬೆಟ್ಟಗಳಿಂದ ಇದು ಉದ್ಭವ ಆಗುತ್ತೆ. ಇದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿಯಾಗುತ್ತೆ ನೇತ್ರಾವತಿ ನದಿ.
ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರಕ್ಕೆ ಇದು ಸೇರುತ್ತೆ. ಇದರ ಮುಖ್ಯ ಉಪನದಿ ಯಾವುದು ಅಂದರೆ ಕುಮಾರಧಾರ. ಸೊ ಕುಮಾರಧಾರ ನದಿ ಏನಿದೆ ಮುಖ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದು ಕಂಡುಬರುತ್ತೆ. ಕುಮಾರಧಾರ ನದಿ ಯಾವುದರ ಉಪನದಿ ಅಂತಂದ್ರೆ ನೇತ್ರಾವತಿ ನದಿಯ ಒಂದು ಉಪನದಿ ಆಗುತ್ತೆ. ಇದು ಕುಕ್ಕೆ ಸುಬ್ರಹ್ಮಣ್ಯ ಏನು ಒಂದು ಪವಿತ್ರ ಕ್ಷೇತ್ರ ಏನಿದೆ ಅಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಆಸ್ಟ್ರಾ ಮಾರ್ಕ್ ಟೂ ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ? ಆಯ್ಕೆಗಳು ಚೀನಾ, ಅಮೆರಿಕ, ಬ್ರಿಟನ್, ಭಾರತ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಭಾರತ ದೇಶಕ್ಕೆ ಸಂಬಂಧಪಟ್ಟಂತಹ ಒಂದು ಕ್ಷಿಪಣಿ ಆಗುತ್ತೆ ಆಸ್ಟ್ರಾ ಮಾರ್ಕ್ ಟು ಕ್ಷಿಪಣಿ. ಯಾರು ಇದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ? ಡಿ ಆರ್ ಡಿ ಒ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಇತ್ತೀಚೆಗೆ ಈ ಆಸ್ಟ್ರಾ ಮಾರ್ಕ್ ಒನ್ ಕ್ಷಿಪಣಿಗಳನ್ನ ಭಾರತೀಯ ವಾಯುಪಡೆಗೆ ಸೇರ್ಪಡೆ ಮಾಡ್ತಾ ಇದ್ದಾರೆ. ಎರಡ್ನೂರ ಎಂಬತ್ತು ಆಸ್ಟ್ರಾ ಮಾರ್ಕ್ ಒನ್ ಕ್ಷಿಪಣಿಗಳನ್ನ ಭಾರತೀಯ ವಾಯುಪಡೆಗೆ ಸೇರ್ಪಡೆ ಮಾಡ್ತಿದ್ದಾರೆ. ಆಸ್ಟ್ರಾ ಮಾರ್ಕ್ ಒನ್ ಕ್ಷಿಪಣಿಯ ಸಾಮರ್ಥ್ಯ ಎಷ್ಟು ಅಂತಂದ್ರೆ ನೂರು ಕಿಲೋಮೀಟರ್ ಸಾಮರ್ಥ್ಯ ಇದಕ್ಕೆ ಇರುತ್ತೆ. ಅದೇ ರೀತಿ ಆಸ್ಟ್ರಾ ಮಾರ್ಕ್ ಟು ಕ್ಷಿಪಣಿಯ ಸಾಮರ್ಥ್ಯ ಏನಿದೆ ನೂರ ಅರವತ್ತು ಕಿಲೋಮೀಟರ್ ಇದೆ. ಬಟ್ ಇದನ್ನ ಎರಡ್ನೂರು ಕಿಲೋಮೀಟರ್ಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೂಡ ಡಿಸೈಡ್ ಮಾಡಿರ್ತಾರೆ, ಸಂಶೋಧನೆ ಕೂಡ ನಡೀತಾ ಇದೆ. ಹಾಗಾಗಿ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಆಸ್ಟ್ರಾ ಮಾರ್ಕ್ ಒನ್ ಮತ್ತು ಆಸ್ಟ್ರಾ ಮಾರ್ಕ್ ಟು ಎರಡೂ ಕ್ಷಿಪಣಿಗಳ ಬಗ್ಗೆ ಗೊತ್ತಿರಬೇಕು. ಮತ್ತು ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ಅದರ ಒಂದು ವ್ಯಾಪ್ತಿಯನ್ನು ಎಂಟುನೂರು ಕಿಲೋಮೀಟರ್ಗೆ ಹೆಚ್ಚಳ ಮಾಡಬೇಕು ಅಂತ ಕೂಡ ಅದರ ಬಗ್ಗೆ ಕೂಡ ಇಲ್ಲಿ ಸಂಶೋಧನೆ ನಡೀತಾ ಇದೆ. ಸೊ ಬ್ರಹ್ಮೋಸ್ ಕ್ಷಿಪಣಿ, ಆಸ್ಟ್ರಾ ಮಾರ್ಕ್ ಒನ್ ಮತ್ತು ಆಸ್ಟ್ರಾ ಮಾರ್ಕ್ ಟು ಮೂರು ಕ್ಷಿಪಣಿಗಳ ಬಗ್ಗೆ ಗೊತ್ತಿರಬೇಕು, ಅವುಗಳ ಸಾಮರ್ಥ್ಯ ಗೊತ್ತಿರಬೇಕು. ಆಸ್ಟ್ರಾ ಮಾರ್ಕ್ ಒನ್ ನೂರು ಕಿಲೋಮೀಟರ್ ಸಾಮರ್ಥ್ಯ, ಆಸ್ಟ್ರಾ ಮಾರ್ಕ್ ಟು ಏನಿದೆ ನೂರ ಅರವತ್ತಿದೆ ಪ್ರೆಸೆಂಟು, ಅದನ್ನು ಎರಡ್ನೂರು ಕಿಲೋಮೀಟರ್ಗೆ ಹೆಚ್ಚಿಸುವಂತಹ ಗುರಿ ಹೊಂದಿರ್ತಾರೆ. ಇನ್ನು ಬ್ರಹ್ಮೋಸ್ ಏನಿದೆ ಜಲಾಂತರ್ಗಾಮಿ ಹಡಗು, ವಿಮಾನ ಮತ್ತು ಭೂ ಆಧಾರಿತ ವೇದಿಕೆಗಳಿಂದ ಉಡಾವಣೆ ಮಾಡಬಹುದಾದಂತಹ ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಆಗುತ್ತೆ. ಇದನ್ನು ಭಾರತದ ರಕ್ಷಣಾ ಸಂಶೋಧನಾ ಸಂಸ್ಥೆ ಡಿ ಆರ್ ಡಿ ಒ ಮತ್ತು ರಷ್ಯಾದ ಸಂಸ್ಥೆ ಜಾಯಿಂಟ್ಲಿ ಅಂದರೆ ಒಂದು ಸಹಯೋಗದಿಂದ ಡೆವಲಪ್ಮೆಂಟ್ ಮಾಡಿರ್ತಾರೆ. ಬ್ರಹ್ಮೋಸ್ ಕ್ಷಿಪಣಿ ಏನಿದೆ ಶಬ್ದಕ್ಕಿಂತ ಮೂರು ಪಟ್ಟು ವೇಗದಲ್ಲಿ ಚಲಿಸುತ್ತೆ, ಅಂದರೆ ಒಂದು ನಿರ್ದಿಷ್ಟ ಗುರಿಯನ್ನು ನಿಖರವಾಗಿ ತಲುಪುತ್ತೆ. ಆರಂಭಿಕ ಕ್ಷಿಪಣಿ ವ್ಯಾಪ್ತಿ ಏನಿದೆ ಎರಡ್ನೂರ ತೊಂಬತ್ತು ಕಿಲೋಮೀಟರ್ ಇದೆ, ನಂತರದಲ್ಲಿ ನಾಲ್ಕುನೂರ ಐವತ್ತರಿಂದ ಆರುನೂರು ಕಿಲೋಮೀಟರ್ ಪ್ರಸ್ತುತ ಇದೆ. ಇದನ್ನು ಎಂಟುನೂರು ಕಿಲೋಮೀಟರ್ಗೆ ಹೆಚ್ಚಳ ಮಾಡುವಂತಹ ಒಂದು ಗುರಿ ಕೂಡ ಇರುತ್ತೆ. ಬ್ರಹ್ಮೋಸ್ ಏರೋಸ್ಪೇಸ್ನ ಘಟಕ ಇತ್ತೀಚೆಗೆ ಉತ್ತರ ಪ್ರದೇಶದ ಲಕ್ನೌನಲ್ಲಿ ಆರಂಭ ಆಗಿರುತ್ತೆ. ಇತ್ತೀಚೆಗೆ ಕೆಲವೊಂದು ಕ್ಷಿಪಣಿಗಳು ಸುದ್ದಿಯಲ್ಲಿದೆ. ಮೊದಲನೇದಾಗಿ ಏಮ್ ಒನ್ ಟ್ವೆಂಟಿ ಕ್ಷಿಪಣಿ, ಅಮೆರಿಕಾದಿಂದ ಈ ಒಂದು ಕ್ಷಿಪಣಿಗಳನ್ನು ಪಾಕಿಸ್ತಾನ್ ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಎರಡನೇದಾಗಿ ಮಾರ್ಟ್ಲೆಟ್ ಕ್ಷಿಪಣಿ, ಇದನ್ನ ಭಾರತ ಬ್ರಿಟನ್ನಿಂದ ಖರೀದಿ ಮಾಡ್ತಾ ಇದೆ. ಮೂರನೇದಾಗಿ ಹೊಸಾಂಗ್ ಟ್ವೆಂಟಿ ಕ್ಷಿಪಣಿ, ಉತ್ತರ ಕೊರಿಯಾದ ಕ್ಷಿಪಣಿ ಆಗುತ್ತೆ, ಇತ್ತೀಚೆಗೆ ಇದನ್ನ ಪರೀಕ್ಷೆ ಮಾಡಿರ್ತಾರೆ. ಫತಾಹ ಫೋರ್ ಕ್ಷಿಪಣಿ, ಇದು ಪಾಕಿಸ್ತಾನದ ಕ್ಷಿಪಣಿ ಆಗುತ್ತೆ, ಭಾರತದ ಬ್ರಹ್ಮೋಸ್ ಕ್ಷಿಪಣಿಗೆ ಸರಿ ಸಮಾನವಾಗಿದೆ ಅಂತ ಹೇಳಿ ಪಾಕಿಸ್ತಾನ ಹೇಳ್ತಾ ಇದೆ. ಬಟ್ ಎಷ್ಟು ಮಟ್ಟಿಗೆ ಇದೆಯೋ ಇಲ್ವೋ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಇನ್ನು ಟೋಮಹಾಕ್ ಕ್ಷಿಪಣಿ ಅಮೆರಿಕಾದ ಕ್ಷಿಪಣಿ ಆಗುತ್ತೆ.
ಇತ್ತೀಚೆಗೆ ಟೋಮಹಾಕ್ ಕ್ಷಿಪಣಿಯನ್ನ ಉಕ್ರೇನ್ ಪಡ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾ ಇತ್ತು. ಯಾಕಂದ್ರೆ ರಷ್ಯಾ ಜೊತೆಗೆ ಒಂದು ವಾರ್ ಇರೋದ್ರಿಂದ, ಸಂಘರ್ಷ ಇರೋದ್ರಿಂದ ಟೋಮಹಾಕ್ ಕ್ಷಿಪಣಿನ ಪಡ್ಕೊಳ್ಳೋಕೆ ಅಮೆರಿಕ ಹತ್ರ ಸೊ ಒಂದು ರಿಕ್ವೆಸ್ಟ್ ಕೂಡ ಮಾಡ್ತಾ ಇತ್ತು. ಬಟ್ ಅಮೆರಿಕ ಅದನ್ನ ನಿರಾಕರಣೆ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಫಿಫಾ ಅಂಡರ್ ಟ್ವೆಂಟಿ ಫುಟ್ಬಾಲ್ ವಿಶ್ವಕಪ್ ಅನ್ನ ಯಾವ ದೇಶ ಜಯಿಸಿದೆ? ಆಯ್ಕೆಗಳು ಪೋರ್ಚುಗಲ್, ಅರ್ಜೆಂಟೈನಾ, ಮೊರಾಕೊ, ಸ್ಪೇನ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಮೊರಾಕೊ ಏನ್ ಮಾಡಿದೆ, ಎರಡ್ ಸಾವಿರದ ಇಪ್ಪತ್ತೈದರ ಫಿಫಾ ಅಂಡರ್ ಟ್ವೆಂಟಿ ಫುಟ್ಬಾಲ್ ವಿಶ್ವಕಪ್ ಅನ್ನ ಜಯಿಸಿರುತ್ತೆ. ಯಾರ ವಿರುದ್ಧ ಗೆದ್ದಿದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅರ್ಜೆಂಟೈನಾದ ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಗೆಲ್ಲುತ್ತೆ. ಅರ್ಜೆಂಟೈನಾದ ವಿರುದ್ಧ ಈ ಪ್ರಶಸ್ತಿಯನ್ನ ಗೆಲ್ಲುತ್ತೆ. ಎಲ್ಲಿ ನಡೀತು ಅಂತಂದ್ರೆ ಸ್ಯಾಂಟಿಯಾಗೋದಲ್ಲಿ ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ ನಡೀತು. ಸೊ ಫಿಫಾ ಟ್ವೆಂಟಿ ಅಂದ್ರೆ ಫುಟ್ಬಾಲ್ ಅಂಡರ್ ಟ್ವೆಂಟಿ ವಿಶ್ವಕಪ್ ನಡೆಯುತ್ತೆ ಎಲ್ಲಿ? ಸ್ಯಾಂಟಿಯಾಗೋ. ಸೊ ಎಕ್ಸಾಮ್ ದೃಷ್ಟಿಯಿಂದ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಪ್ರಸ್ತುತ ಫಿಫಾ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತ ನೂರ ಮೂವತ್ತೇಳನೇ ಸ್ಥಾನದಲ್ಲಿದೆ. ಇದಕ್ಕಿಂತ ಮುಂಚೆ ಸೊ ಭಾರತ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತೊಂಬತ್ನಾಲ್ಕನೇ ಸ್ಥಾನದಲ್ಲಿತ್ತು. ಅದು ಒಂದು ಅತ್ಯುನ್ನತ ಸಾಧನೆ ಆಗಿದೆ ಭಾರತದ್ದು. ಇನ್ನು ಫಿಫಾ ರ್ಯಾಂಕಿಂಗ್ನಲ್ಲಿ ಸ್ಪೇನ್ ಮೊದಲ ಸ್ಥಾನದಲ್ಲಿದೆ, ಅರ್ಜೆಂಟೈನಾ ಎರಡನೇ ಸ್ಥಾನದಲ್ಲಿದೆ, ಫ್ರಾನ್ಸ್ ಮೂರನೇ ಸ್ಥಾನದಲ್ಲಿದೆ. ಸೊ ಇದೊಂದು ಕ್ವಿಕ್ ರಿವಿಷನ್ ಆಗುತ್ತೆ, ಪ್ರೀವಿಯಸ್ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ, ಫಿಫಾ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ನೂರ ಮೂವತ್ತೇಳನೇ ಸ್ಥಾನದಲ್ಲಿದೆ. ಮತ್ತು ಎರಡ್ ಸಾವಿರದ ಇಪ್ಪತ್ತಾರರ ಫುಟ್ಬಾಲ್ ವಿಶ್ವಕಪ್ ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ. ಮೂರು ದೇಶದಲ್ಲಿ ನಡೆಯುತ್ತೆ, ಅಮೆರಿಕ, ಮೆಕ್ಸಿಕೋ, ಕೆನಡಾದಲ್ಲಿ ನಡೆಯುತ್ತೆ. ಈ ವಿಶ್ವಕಪ್ನಲ್ಲಿ ಟ್ರಿಯೋಂಡಾ ಅನ್ನುವಂಥ ಚೆಂಡನ್ನು ಬಳಸ್ತಾ ಇದ್ದಾರೆ. ಅಡಿಡಾಸ್ ಕಂಪನಿ ಈ ಚೆಂಡನ್ನ ಅಭಿವೃದ್ಧಿಪಡಿಸಿರುತ್ತೆ. ಈ ಚೆಂಡಿನಲ್ಲಿ ಒಂದು ಮೈಕ್ರೋ ಚಿಪ್ ಇರುತ್ತೆ ಮತ್ತು ಚೆಂಡು ಹಸಿರು, ನೀಲಿ, ಕೆಂಪು ಬಣ್ಣವನ್ನ ಇದು ಹೊಂದಿರುತ್ತೆ. ಇನ್ನು ಫಿಫಾ ವಿಶ್ವಕಪ್ ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಲವತ್ತೆಂಟು ತಂಡಗಳು ಭಾಗವಹಿಸ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉರುಗ್ವೇದಲ್ಲಿ ಮೊದಲ ಬಾರಿಗೆ ಫಿಫಾ ವಿಶ್ವಕಪ್ ನಡೆಯಿತು. ಯಾರು ಗೆದ್ರು ಅಂತ ಕೇಳ್ತಾರೆ, ಉರುಗ್ವೆ ಗೆದ್ದಿತ್ತು. ಯಾವಾಗ? ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ, ಕತಾರ್ನಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕತಾರ್ನಲ್ಲಿ ನಡೆಯಿತು. ಯಾರು ಗೆದ್ದಿದ್ದಾರೆ? ಅರ್ಜೆಂಟೈನಾ ಗೆದ್ದಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕೆನಡಾ, ಮೆಕ್ಸಿಕೋ, ಅಮೆರಿಕಾದಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಮೂವತ್ತರಲ್ಲಿ ಮೊರಾಕೊ, ಪೋರ್ಚುಗಲ್, ಸ್ಪೇನ್ ಮೂರು ದೇಶಗಳಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಮೂವತ್ನಾಲ್ಕರಲ್ಲಿ ಸೌದಿ ಅರೇಬಿಯಾದಲ್ಲಿ ನಡೆಯುತ್ತೆ. ಮುಂದಿನ ಪ್ರಶ್ನೆ, ಸೌರಮಾರುತ ಇತ್ತೀಚೆಗೆ ಎಲ್ಲಿ ಕಂಡು ಬಂದಿದೆ? ಆಯ್ಕೆಗಳು ಸೂರ್ಯ, ಚಂದ್ರ, ಭೂಮಿ, ಮಂಗಳ ಗ್ರಹ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಚಂದ್ರನಲ್ಲಿ ಸೌರಮಾರುತ ಇತ್ತೀಚೆಗೆ ಕಂಡುಬಂದಿರುತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಂದ್ರನ ವಾತಾವರಣದಲ್ಲಿ ಸುತ್ತುತ್ತಿರುವ ಸೌರಮಾರುತ ಕುರಿತು ಪ್ರಥಮ ಪುರಾವೆಯನ್ನ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಯನ್ನ ಚಂದ್ರಯಾನ ಎರಡು ಏನಿದೆ ಕಂಡುಕೊಂಡಿರುತ್ತೆ.
ಚಂದ್ರನ ಎಕ್ಸೋಸ್ಪಿಯರ್ ಅಥವಾ ತೀವ್ರ ತೆಳುವಾದ ವಾತಾವರಣದಲ್ಲಿ ಪ್ರಮುಖ ಸೌರ ಚಟುವಟಿಕೆಯ ವೇಳೆ ಅಣುಗಳ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಡುಬಂದಂತಹ ಈ ಒಂದು ಚಟುವಟಿಕೆಯನ್ನ ಕೊರೋನಲ್ ಮಾಸ್ ಇಜೆಕ್ಷನ್ ಅಂತ ಹೇಳಿ ಕರೀತಾರೆ. ಅಂದ್ರೆ ಚಂದ್ರನ ಮೇಲ್ಮೈಗೆ ತುಂಬಾ ಸಮೀಪವಿರುವ ಎಕ್ಸೋಸ್ಪಿಯರ್ ಸೌರ ವಿಕಿರಣವನ್ನ, ಸೌರ ಗಾಳಿಯನ್ನ ಮತ್ತು ಉಲ್ಕಾಪಾತದ ಪರಿಣಾಮಗಳಿಂದ ಬಿಡುಗಡೆಯಾದ ಅಣುಗಳಿಂದ ಮಾಡಲ್ಪಟ್ಟಿರುತ್ತೆ. ಹಾಗಾಗಿ ಚಂದ್ರನ ಬಗ್ಗೆ ಈ ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಹಂಪಿಯ ಪ್ರಸಿದ್ಧ ಶಿಲಾರಥ ಪ್ರತಿಕೃತಿಯನ್ನ ಯಾವ ಸ್ಥಳದಲ್ಲಿ ಸ್ಥಾಪನೆ ಮಾಡಲಾಗಿದೆ? ಆಯ್ಕೆಗಳು ಬೆಂಗಳೂರು ಮೆಟ್ರೋ ನಿಲ್ದಾಣ, ಬೆಂಗಳೂರು ವಿಮಾನ ನಿಲ್ದಾಣ, ಬೆಂಗಳೂರು ರೈಲ್ವೆ ನಿಲ್ದಾಣ, ವಿಧಾನಸೌಧ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಬೆಂಗಳೂರಿನ ವಿಜಯನಗರದ ಮೆಟ್ರೋ ನಿಲ್ದಾಣದಲ್ಲಿ ಹಂಪಿಯ ಪ್ರಸಿದ್ಧ ಶಿಲಾರಥದ ಒಂದು ಪ್ರತಿಕೃತಿಯನ್ನ ಸ್ಥಾಪನೆ ಮಾಡಿರ್ತಾರೆ. ಯಾರು ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಕೂಡ ಕೇಳ್ತಾರೆ. ಹುಬ್ಬಳ್ಳಿಯ ಸುಮಂಗಲ ಭಟ್ ಅವರ ನೇತೃತ್ವದ ಸೃಷ್ಟಿ ಆರ್ಟ್ಸ್ ಸಂಸ್ಥೆ ಇದನ್ನ ನಿರ್ಮಾಣ ಮಾಡಿರುತ್ತೆ. ಇದನ್ನ ಫೈಬರ್ ಪ್ಲಾಸ್ಟಿಕ್ ಅನ್ನ ಬಳಸಿ, ಫೈಬರ್ ಪ್ಲಾಸ್ಟಿಕ್ ವಸ್ತುವನ್ನ ಇಲ್ಲಿ ಬಳಸಿ ನಿರ್ಮಾಣ ಮಾಡಿದ್ದಾರೆ. ಮುನ್ನೂರು ಕೆಜಿ ತೂಕವನ್ನ ಇದು ಹೊಂದಿರುತ್ತೆ. ಇನ್ನು ಹಂಪಿಯ ಕಲ್ಲಿನ ರಥದ ಬಗ್ಗೆ ನಿಮ್ಮ ಪ್ರೀವಿಯಸ್ kpsc ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಇದು ವಿಜಯ ವಿಠ್ಠಲ ಮಂದಿರದ ಒಂದು ಕಲ್ಲಿನ ರಥ ಅಂತ ಹೇಳಿ ಇದಕ್ಕೆ ಕರೀತಾರೆ. ಈ ರಥವನ್ನ ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರ ಶಿಲ್ಪಿಗಳು ಇದನ್ನ ನಿರ್ಮಾಣ ಮಾಡ್ತಾರೆ. ಗ್ರಾನೈಟ್ ಕಲ್ಲಿನಿಂದ ಇದನ್ನ ನಿರ್ಮಾಣ ಮಾಡಿದ್ದಾರೆ ಮತ್ತು ಗರುಡನಿಗೆ ಇದು ಸಮರ್ಪಿತವಾಗಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕೇಳ್ತಾರೆ ಯಾರಿಗೆ ಸಮರ್ಪಿತವಾಗಿದೆ? ಗರುಡನಿಗೆ ಇದು ಸಮರ್ಪಿತವಾಗಿರುತ್ತೆ. ಇದು ಯುನೆಸ್ಕೋ ವಿಶ್ವ ಪರಂಪರೆ ತಾಣದ ಪ್ರಮುಖ ಆಕರ್ಷಣೆ ಕೂಡ ಆಗಿರುತ್ತೆ ಮತ್ತು ದ್ರಾವಿಡ ಶೈಲಿಯಲ್ಲಿದೆ. ಯಾವ ಶೈಲಿಯಲ್ಲಿದೆ ಅಂತ ಕೂಡ ಕೇಳ್ತಾರೆ, ದ್ರಾವಿಡ ಶೈಲಿಯಲ್ಲಿದೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶದಲ್ಲಿ ಇತ್ತೀಚೆಗೆ ಶ್ರೀರಾಮನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಲಾಗಿದೆ? ಆಯ್ಕೆಗಳು ಕೆನಡಾ, ಅಮೆರಿಕ, ಜಪಾನ್, ಶ್ರೀಲಂಕಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಕೆನಡಾದಲ್ಲಿ ಶ್ರೀರಾಮನ ಪ್ರತಿಮೆಯನ್ನು ಉದ್ಘಾಟನೆ ಮಾಡ್ತಾರೆ. ಇದರ ಎತ್ತರ ಎಷ್ಟಿದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಐವತ್ತೊಂದು ಅಡಿ ಎತ್ತರದ ಒಂದು ಪ್ರತಿಮೆ ಆಗುತ್ತೆ. ಇದು ಉತ್ತರ ಅಮೆರಿಕಾದಲ್ಲಿ ಅತಿ ಎತ್ತರದ ರಾಮನ ಪ್ರತಿಮೆ ಆಗುತ್ತೆ. ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಕೆನಡಾದ ಮಿಸ್ಸಿಸೌಗಾದಲ್ಲಿ ಐವತ್ತೊಂದು ಅಡಿ ಎತ್ತರದ ಶ್ರೀರಾಮನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಉತ್ತರ ಅಮೆರಿಕಾದಲ್ಲಿ ಅತಿ ಎತ್ತರದ ರಾಮನ ಪ್ರತಿಮೆ ಆಗುತ್ತೆ. ಇದನ್ನು ಶಿಲ್ಪಿಯಾದಂತಹ ನರೇಶ್ ಕುಮಾರ್ ಕುಮಾವತ್ ಅವರು ನಿರ್ಮಾಣವನ್ನು ಮಾಡಿದ್ದಾರೆ. ಮತ್ತು ಇತ್ತೀಚೆಗೆ ಇನ್ನೊಬ್ಬ ಶಿಲ್ಪಿ ಸುದ್ದಿಯಲ್ಲಿದ್ದಾರೆ. ಯಾರು? ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್. ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅಂದರೆ ಕೃಷ್ಣನ ಬೃಹತ್ ವಿಶ್ವರೂಪ ದರ್ಶನದ ವಿಗ್ರಹದ ಕೆತ್ತನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಕುರುಕ್ಷೇತ್ರದಲ್ಲಿ ಜ್ಞಾನ ಮಂದಿರದಲ್ಲಿ ಇದನ್ನ ನಿರ್ಮಾಣ ಆಗ್ತಾ ಇದೆ. ಸೊ ಈ ಒಂದು ಕೃಷ್ಣನ ವಿಶ್ವರೂಪ ದರ್ಶನದ ವಿಗ್ರಹದ ಕೆತ್ತನೆಯನ್ನು ಇವರು ಮಾಡ್ತಾ ಇದ್ದಾರೆ. ಏಷ್ಯಾದಲ್ಲೇ ಅತ್ಯಂತ ಎತ್ತರವಾದ ಭಗವದ್ಗೀತೆಯ ಬೋಧನೆಯನ್ನು ಬಿಂಬಿಸುವ ಮಂದಿರ ಹರಿಯಾಣ ರಾಜ್ಯದ ಕುರುಕ್ಷೇತ್ರ ಭಾಗದಲ್ಲಿ ನಿರ್ಮಾಣ ಆಗ್ತಾ ಇದೆ. ಕುರುಕ್ಷೇತ್ರದಲ್ಲಿ ಬ್ರಹ್ಮ ಸರೋವರದ ದಂಡೆಯಲ್ಲಿ ಎರಡುನೂರ ಅರವತ್ತು ಅಡಿ ಎತ್ತರ ಹದಿನೆಂಟು ಅಂತಸ್ತುಗಳನ್ನು ಹೊಂದಿರುವ ಧ್ಯಾನ ಮಂದಿರ ನಿರ್ಮಾಣ ಆಗ್ತಾ ಇದೆ. ಶ್ರೀ ಬ್ರಹ್ಮಪುರಿ ಅನ್ನಕ್ಷೇತ್ರ ಆಶ್ರಮ ಟ್ರಸ್ಟ್ ಇದನ್ನು ನಿರ್ಮಾಣ ಮಾಡ್ತಾ ಇದೆ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಬೋಧಿಸಿದ ಸಂದರ್ಭವನ್ನು ನೆನಪಿಸುವಂತೆ ಈ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಭಾರತ ದೇಶದ ಪ್ರಥಮ ಕೃತಕ ಬುದ್ಧಿಮತ್ತೆ ದತ್ತಾಂಶ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಆರಂಭಿಸಲಾಗಿದೆ? ಆಯ್ಕೆಗಳು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಗುಜರಾತ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಭಾರತದ ಮೊದಲ ಎ I hub ಆರಂಭ ಆಗ್ತಾ ಇದೆ. ಗೂಗಲ್ ಕಂಪನಿ ಈ ಒಂದು ಎ I hub ಅನ್ನು ವಿಶಾಖಪಟ್ಟಣದಲ್ಲಿ ಆರಂಭ ಮಾಡ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎ I related ಆಗಿ ಈ ಒಂದು ಪ್ರಶ್ನೆಯನ್ನು ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಗೂಗಲ್ ಕಂಪನಿ ಸಾವಿರದ ಐನೂರು ಕೋಟಿ ಡಾಲರನ್ನು ವಿಶಾಖಪಟ್ಟಣದಲ್ಲಿ ಹೂಡಿಕೆ ಮಾಡ್ತಾ ಇದೆ ಎ I ಹಬ್ನಲ್ಲಿ. ಸೊ ವಿಶಾಖಪಟ್ಟಣದಲ್ಲಿ ಬೃಹತ್ ಎ I ಚಾಲಿತ ಡೇಟಾ ಕೇಂದ್ರವನ್ನು ಯಾವ ಕಂಪನಿ ಆರಂಭ ಮಾಡ್ತಾ ಇದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಗೂಗಲ್ ಕಂಪನಿ ಆರಂಭ ಮಾಡ್ತಾ ಇದೆ. ಒಂದು ಗೀಗಾ ಬೈಟ್ ಹೈಪರ್ ಸ್ಕೇಲ್ ಸಾಮರ್ಥ್ಯದ ಗೂಗಲ್ ಡೇಟಾ ಸೆಂಟರ್ ಆಂಧ್ರ ಪ್ರದೇಶಕ್ಕೆ ವಾರ್ಷಿಕವಾಗಿ ಹತ್ತು ಸಾವಿರ ಕೋಟಿ ಆದಾಯವನ್ನು ತಂದುಕೊಡುವಂತಹ ಒಂದು ನಿರೀಕ್ಷೆ ಇದೆ ಮತ್ತು ಮೂವತ್ತು ಸಾವಿರ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಗುರಿಯನ್ನು ಕೂಡ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಬಂಕೆ ಬಿಹಾರಿ ದೇವಸ್ಥಾನ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಸ್ಥಳದಲ್ಲಿದೆ? ಆಯ್ಕೆಗಳು ಮಥುರಾ, ಅಯೋಧ್ಯ, ಕಾಶಿ, ಕೇದಾರ್ನಾಥ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಮಥುರಾದಲ್ಲಿ ಈ ಒಂದು ದೇವಸ್ಥಾನ ಇದೆ, ಬಂಕೆ ಬಿಹಾರಿ ದೇವಸ್ಥಾನ. ಯಾಕೆ ಈ ದೇವಸ್ಥಾನ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ದೇವಸ್ಥಾನದ ಕೋಣೆಯಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಗಟ್ಟಿ ಒಂದು ಸಿಕ್ಕಿರುತ್ತೆ, ವಸ್ತುಗಳು ಸಿಕ್ಕಿರುತ್ತೆ ಮತ್ತು ರತ್ನದ ಹರಳುಗಳು ಕೂಡ ಇಲ್ಲಿ ಪತ್ತೆಯಾಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ? ಆಯ್ಕೆಗಳು China, Iraq, Saudi Arabia, Russia. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರಷ್ಯಾ ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ರಷ್ಯಾದಿಂದ ಭಾರತ ಕಚ್ಚಾ ತೈಲವನ್ನು ಖರೀದಿ ಮಾಡಬಾರ್ದು ಅಂತ ಹೇಳಿ ಅಮೆರಿಕ ಒತ್ತಡವನ್ನು ಹೇರ್ತಾ ಇದೆ. ಯಾಕೆ ಖರೀದಿ ಮಾಡಬಾರ್ದು ಅಂತ ಹೇಳಿ ಅಮೆರಿಕ ಹೇಳ್ತಾ ಇದೆ ಅಂತಂದ್ರೆ, ಸೊ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡಿದಾಗ ಸೊ ಅದರಿಂದ ರಷ್ಯಾಗೆ ಏನಾಗುತ್ತೆ, ಹಣ ಹೋಗುತ್ತೆ. ಅಂದರೆ ನಾವು ಅವ್ರಿಗೆ ದುಡ್ಡನ್ನು ಕೊಡ್ತೀವಿ. ಆ ಒಂದು ಹಣದಿಂದ ಉಕ್ರೇನ್ ಜೊತೆಗೆ ಯುದ್ಧ ಮಾಡೋಕೆ ಅವರು ಶಸ್ತ್ರಾಸ್ತ್ರಗಳನ್ನು ಪಡ್ಕೋತಾ ಇದ್ದಾರೆ, ಆ ಖರ್ಚು ವೆಚ್ಚವನ್ನು ನೀಗಿಸ್ತಾ ಇದ್ದಾರೆ. ಹಾಗಾಗಿ ಯುದ್ಧ ನಿಲ್ಲಬೇಕು, ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷ ಕಮ್ಮಿ ಆಗಬೇಕು, ಯುದ್ಧ ನಿಲ್ಲಬೇಕು ಅಂತಂದ್ರೆ ಭಾರತ ಈ ಒಂದು ಕಚ್ಚಾ ತೈಲವನ್ನು ರಷ್ಯಾದಿಂದ ತಗೋಬಾರ್ದು.
ಇದರಿಂದ ರಷ್ಯಾಗೆ ಒಂದು ಫೈನಾನ್ಷಿಯಲ್ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿ ಅಮೆರಿಕ ಹೇಳ್ತಾ ಇದೆ. ಹಾಗಾಗಿ ಭಾರತದ ಮೇಲೆ ಅಮೆರಿಕ ಏನು ಮಾಡ್ತಾ ಇದೆ, ಒತ್ತಡವನ್ನು ಹೇರ್ತಾ ಇದೆ, ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡಬಾರ್ದು ಅಂತ ಹೇಳಿ. ಡೇಟಾಗಳನ್ನು ನೋಡಿದಾಗ ರಷ್ಯಾ ಏನಿದೆ ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ನಮ್ಮ ಭಾರತದ thirty to thirty five percent ಕಚ್ಚಾ ತೈಲದ ರಿಕ್ವೈರ್ಮೆಂಟ್ ಏನಿದೆ ಅದು ನಮಗೆ ರಷ್ಯಾದಿಂದ ಬರುತ್ತೆ. ಇರಾಕ್ ಕಚ್ಚಾ ತೈಲ ಪೂರೈಕೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನದಲ್ಲಿದೆ, ಯು ಎ ಇ ನಾಲ್ಕನೇ ಸ್ಥಾನ ಮತ್ತು ಅಮೆರಿಕ ಐದನೇ ಸ್ಥಾನದಲ್ಲಿದೆ. ಸೊ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರು ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿ ಇದ್ದಾರೆ. ಇವಾಗ ಭಾರತದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ, ಕಚ್ಚಾ ತೈಲ ರಷ್ಯಾದಿಂದ ತಗೋಬಾರ್ದು ಅಂತ. ಅದೇ ರೀತಿ ಭಾರತದ ವಸ್ತುಗಳ ಮೇಲೆ ಕೂಡ ಸುಂಕವನ್ನು ಶೇಕಡ ಐವತ್ತಕ್ಕೆ ಏರಿಕೆ ಕೂಡ ಮಾಡಿರ್ತಾರೆ. ಹಾಗೆ ಚೀನಾದ ಮೇಲೆ ಒಟ್ಟು ಸುಂಕವನ್ನು ಶೇಕಡ ಒಂದೂರ ಮೂವತ್ತಕ್ಕೆ ಏರಿಕೆ ಆಗಿರುತ್ತೆ. ಹಾಗೆ ಇತ್ತೀಚೆಗೆ ಸೊ ನೋ ಕಿಂಗ್ಸ್ ಪ್ರೊಟೆಸ್ಟ್ ಅಂತ ಹೇಳಿ ಕೂಡ ಅಮೆರಿಕಾದಲ್ಲಿ ನಡೀತಾ ಇದೆ. ಅಮೆರಿಕಾದ ಜನ ಬೀದಿಗೆ ಇಳಿದು ಈ ಅಧ್ಯಕ್ಷರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಸೊ ಡೊನಾಲ್ಡ್ ಟ್ರಂಪ್ ಅವರ ಒಂದು ಸರ್ವಾಧಿಕಾರ ನೀತಿ ಏನಿದೆ, ಸರ್ವಾಧಿಕಾರ ಧೋರಣೆ ಏನಿದೆ, ಅದರ ವಿರುದ್ಧ ಇಲ್ಲಿನ ಜನ ಏನು ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಹಸಿರು ಪಟಾಕಿಗಳಲ್ಲಿ ಈ ಕೆಳಗಿನ ಯಾವ ರಾಸಾಯನಿಕವನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾರೆ? ಆಯ್ಕೆಗಳು barium nitrate, sulphur, potassium nitrate, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಬೇರಿಯಂ ನೈಟ್ರೇಟ್, ಸಲ್ಫರ್ ಮತ್ತು ಪೊಟ್ಯಾಷಿಯಂ ನೈಟ್ರೇಟ್ ಇವುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾರೆ ಹಸಿರು ಪಟಾಕಿಗಳಲ್ಲಿ. ಈ ಹಸಿರು ಪಟಾಕಿಯ ಉದ್ದೇಶ ಏನು ಅಂತಂದರೆ, ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಪಟಾಕಿಗಳಿಗಿಂತ ಕಡಿಮೆ ಶಬ್ದ ಮಾಲಿನ್ಯ ಮಾಡುತ್ತೆ ಮತ್ತು ಕಡಿಮೆ ವಾಯು ಮಾಲಿನ್ಯ ಮಾಡುತ್ತೆ. ಹಸಿರು ಪಟಾಕಿಗಳಲ್ಲಿ ಬೇರಿಯಂ ನೈಟ್ರೇಟ್, ಸಲ್ಫರ್, ಪೊಟ್ಯಾಷಿಯಂ ನೈಟ್ರೇಟನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾರೆ. ಇವುಗಳು ಕಡಿಮೆ ಹೊಗೆ ಮತ್ತು ಕಡಿಮೆ ಶಬ್ದವನ್ನು ಮಾಡುತ್ತೆ. ಕಡಿಮೆ ಹೊಗೆ ಮತ್ತು ಕಡಿಮೆ ಶಬ್ದವನ್ನು ಮಾಡುತ್ತೆ. ಹಸಿರು ಪಟಾಕಿ ನೂರ ಹತ್ತರಿಂದ ನೂರ ಇಪ್ಪತ್ತೈದು ಡೆಸಿಬಲ್ವರೆಗೆ ಶಬ್ದ ಮಾಡುತ್ತೆ. ಎಷ್ಟು ಶಬ್ದ ಮಾಡುತ್ತೆ ಅನ್ನೋದು ಗೊತ್ತಿರಬೇಕು. ಹಸಿರು ಪಟಾಕಿ ನೂರ ಹತ್ತರಿಂದ ನೂರ ಇಪ್ಪತ್ತೈದು ಡೆಸಿಬಲ್ವರೆಗೆ ಶಬ್ದ ಮಾಡುತ್ತೆ. ಬಟ್ ರೆಗ್ಯುಲರ್ ಪಟಾಕಿಗಳೇನಿರುತ್ತೆ, ಸಾಂಪ್ರದಾಯಿಕ ಪಟಾಕಿಗಳೇನಿರುತ್ತೆ, ನೂರ ಅರವತ್ತು ಡೆಸಿಬಲ್ವರೆಗೆ ಶಬ್ದ ಮಾಲಿನ್ಯ ಮಾಡುತ್ತೆ. ಹಸಿರು ಪಟಾಕಿಗಳು ಸಾಮಾನ್ಯ ಪಟಾಕಿಗಳಿಗಿಂತ ಶೇಕಡ ಮೂವತ್ತರಷ್ಟು ವಾಯು ಮಾಲಿನ್ಯವನ್ನು ಕೂಡ ಕಡಿಮೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ನಗರದಲ್ಲಿ ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗಿ ಕಂಡುಬರುತ್ತಿದೆ? ಆಯ್ಕೆಗಳು ಬೆಂಗಳೂರು, ಮುಂಬೈ, ದೆಹಲಿ, ಹೈದರಾಬಾದ್. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ದೆಹಲಿಯಲ್ಲಿ ಇತ್ತೀಚೆಗೆ ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗಿ ಕಂಡುಬರ್ತಾ ಇದೆ. ಇಲ್ಲಿನ ಒಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಏನಿದೆ, ದೆಹಲಿಯ ಒಂದು ವಾಯು ಮಾಲಿನ್ಯ ಒಂದು ಪ್ರಮಾಣ ಏರ್ ಕ್ವಾಲಿಟಿ ಇಂಡೆಕ್ಸ್ ಏನಿದೆ ನಾಲ್ಕುನೂರರ ಗಡಿ ದಾಟಿ ಹೋಗಿರುತ್ತೆ. ಇದರ ಜೊತೆಗೆ ವಜೀರ್ಪುರ ಇರಬಹುದು, ವಿವೇಕ್ ವಿಹಾರ್, ದ್ವಾರಕಾ, ಆರ್ ಕೆ ಪುರಂ ಸೇರಿದಂತೆ ಇಲ್ಲಿನ ಪ್ರಮುಖ ನಿಲ್ದಾಣಗಳ ಗಾಳಿಯ ಮಟ್ಟ ಕೂಡ ತುಂಬ ಕಳಪೆ ಪ್ರಮಾಣದಲ್ಲಿ ಕಂಡುಬರ್ತಾ ಇದೆ. ಸೊ ಅದಕ್ಕೆ ಕಾರಣ ದೀಪಾವಳಿಯ ಒಂದು ಪಟಾಕಿ ಇರಬಹುದು, ಅಲ್ಲಿನ ಒಂದು ವೆಹಿಕಲ್ಗಳ ಪೊಲ್ಯೂಷನ್ ಇರಬಹುದು, ಸೊ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಸೊ ಆಲ್ರೆಡಿ ಹೇಳಿರೋ ಹಾಗೆ ದೆಹಲಿಯಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಏನಿದೆ ನಾಲ್ಕುನೂರರ ಗಡಿ ದಾಟಿ ಹೋಗಿದೆ.
ಭಾರತವು ವಿಶ್ವದಲ್ಲೇ ಹೆಚ್ಚು ವಾಯು ಮಾಲಿನ್ಯ ಅನುಭವಿಸುವ ದೇಶಗಳಲ್ಲಿ ಒಂದಾಗುತ್ತೆ. ವಿಶೇಷವಾಗಿ ಇಂಡೋ ಗ್ಯಾಂಗೆಟಿಕ್ ಪ್ರದೇಶ ಹೆಚ್ಚು ವಾಯು ಮಾಲಿನ್ಯವನ್ನು ಅನುಭವಿಸ್ತಾ ಇದೆ. ಭಾರತದ ವಾಯು ಮಾಲಿನ್ಯಕ್ಕೆ ಪ್ರಮುಖ ಕಾರಣಗಳು ವಾಹನಗಳ ಹೊಗೆ, ಕೈಗಾರಿಕೆಗಳ ವಿಸರ್ಜನೆ, ನಿರ್ಮಾಣಗಳ ಧೂಳು, ಬೆಳೆಯ ಅವಶೇಷ. Particulate matter two point five ಇಂದ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಟೆನ್ ಇವುಗಳು ಭಾರತದ ನಗರಗಳಲ್ಲಿ ಮಾಪನವಾಗುವಂತಹ ಅತಿ ಮುಖ್ಯ ಕಣಮಾಲಿನ್ಯಕಾರಕಗಳಾಗುತ್ತೆ. ದೆಹಲಿ ನಗರ ವಿಶ್ವದಲ್ಲೇ ಅತಿ ಹೆಚ್ಚು ಮಾಲಿನ್ಯಗೊಂಡ ರಾಜಧಾನಿ ನಗರ ಅಂತ ಹೇಳಿ ನಾವು ಕರಿತೀವಿ. ರಾಷ್ಟ್ರೀಯ ಶುದ್ಧ ವಾಯು ಕಾರ್ಯಕ್ರಮವನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡ್ತಾರೆ. ಇದರ ಉದ್ದೇಶ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಕಣ ಮಾಲಿನ್ಯವನ್ನು ಶೇಕಡ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕಡಿಮೆಗೊಳಿಸುವಂತಹ ಒಂದು ಗುರಿ ಇದು ಹೊಂದಿರುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ, ರಾಷ್ಟ್ರೀಯ ಶುದ್ಧ ವಾಯು ಕಾರ್ಯಕ್ರಮ ಯಾವಾಗ ಆರಂಭ ಆಯಿತು, ಅದರ ಉದ್ದೇಶ ಏನು ಅನ್ನೋದು ಮುಖ್ಯವಾಗಿ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗೋವರ್ಧನ್ ಅಸರಾನಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ನಿಧನವನ್ನು ಹೊಂದಿರ್ತಾರೆ. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಕ್ರೀಡೆ, ಸಾಹಿತ್ಯ, ಸಿನಿಮಾ, ರಾಜಕೀಯ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ, ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಸೊ ಗೋವರ್ಧನ್ ಅಸರಾನಿ ಮುಖ್ಯವಾಗಿ ಶೋಲೆ ಚಿತ್ರದಲ್ಲಿ ಇವರ ಪಾತ್ರ ಇದೆ, ಒಂದು ಜೈಲರ್ ಪಾತ್ರ. ಸೊ ಇದರಲ್ಲಿ ಸದಾ ನಮಗೆ ನೆನಪಿನಲ್ಲಿ ಇರುವಂತಹ ಒಬ್ಬ ಹಾಸ್ಯ ನಟ ಆಗ್ತಾರೆ ಯಾರು? ಅಸರಾನಿ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಪರ್ಸನ್ಸ್ ಇನ್ ನ್ಯೂಸಲ್ಲಿ ಕೇಳಿದ್ದಾರೆ ಈ ರೀತಿಯಾಗಿ, ಇತ್ತೀಚೆಗೆ ಪರ್ಟಿಕ್ಯುಲರ್ ಪರ್ಸನ್ ನಿಧನ ಹೊಂದಿದ್ದು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಅಸರಾನಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜೈಪುರದ ಸಿಂಧಿ ಕುಟುಂಬದಲ್ಲಿ ಇವರ ಜನನ ಆಗತ್ತೆ. ಮುಂದೆ ಹಲವಾರು ಸಿನಿಮಾಗಳಲ್ಲಿ ಅವರು ರಚ ಒಂದು ನಟನೆ ಮಾಡ್ತಾರೆ. ಇವನ್ ಫಿಲಮ್ ಫೇರ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಕೂಡ ಅವರಿಗೆ ಸಿಕ್ಕಿರುತ್ತೆ. ಸೊ ಇಷ್ಟು ಪಾಯಿಂಟ್ಗಳು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಸಹ ಕಾಮೆಂಟ್ ಮಾಡಿ. ಮತ್ತು ಪ್ರತಿದಿನ ಕ್ಲಾಸಸ್ನಲ್ಲಿ ನೋಟ್ಸನ್ನು ಕೂಡ ಮಾಡ್ಕೊಳ್ಳಿ. ಏನು ನಾವು ಕ್ಲಾಸಸ್ಸಲ್ಲಿ ಡಿಸ್ಕಷನ್ ಮಾಡಿರ್ತೇವೆ ಅದನ್ನು ನೋಟ್ಸ್ ಕೂಡ ಮಾಡ್ಕೊಳ್ಳಿ. ನೋಟ್ಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಪಿ ಡಿ ಎಫ್ ನೋಟ್ಸನ್ನು ಕೂಡ ತಾವು ಪಡ್ಕೊಳ್ಳಿ. ಸೊ ಅದರ ಜೊತೆಗೆ ಮ್ಯಾರಥಾನ್ ಕ್ಲಾಸಸ್ಸನ್ನು ಮತ್ತು ಟೆಸ್ಟ್ ಸೀರೀಸನ್ನು ಕೂಡ ಅಟೆಂಡ್ ಮಾಡಿ. ಸೊ ನೋಟ್ಸ್ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ನಿಮಗೆ ಕ್ವಿಕ್ ರಿವಿಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.